ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಾರದಾ ಸಿದ್ದು ಕೊಟ್ಟಿದ್ದ ಡೈರಿನ ಓದೋಕ್ಕಿಂತ ಹೋಗ್ತಾ ಇರಬೇಕಾದ್ರೆ ಮತ್ತೆ ಯೋಚನೆ ಮಾಡ್ತಾ ಇರ್ತಾಳೆ, ಮೊದಲು ಮನೆ ಕೆಲಸ ಎಲ್ಲನೂ ಮುಗಿಸೋಣ, ಆಮೇಲೆ ಬಂದು ಡೈರಿ ಓದೋಣ ಅಂತ ಅಂದ್ಬಿಟ್ಟು ದೀಪು ಪುಟ್ಟ ನೀನು ಆಟ ಆಡ್ಕೊ, ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬರ್ತೀನಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ದೀಪು ಪುಟ್ಟ ಆಟ ಆಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಮಲಗಿರ್ತಾನೆ, ಇನ್ನೂ ಎದ್ದಿರಲ್ಲ. ಆದರೂ ಸಹ ಜ್ಯೋತಿಕಾ ಫೋನ್ಗೆ ರಿಂಗ್ ಆಗ್ತಿರ್ಬೇಕಾದ್ರೆ ಈ ಕಡೆ ಗ್ರ್ಯಾನಿ ಬಂದ್ಬಿಟ್ಟು, ಇದೇನಿದು ಚಿನ್ನಿ ಇನ್ನೂ ಮಲಗಿದೆಯಲ್ಲ, ಟೈಮ್ ಆಗಿದೆ, ಆಗ್ಲಿಂದ ಫೋನ್ ಬರ್ತಾ ಇದೆ, ನೀನು ಎತ್ತೇ ಇಲ್ಲ ನೋಡು, ಯಾವುದೋ ಇಂಪಾರ್ಟೆಂಟ್ ಕಾಲ್ ಇರ್ಬೋದು ನೋಡು ಬಂಗಾರಿ ಅಂತ ಹೇಳ್ತಿರ್ಬೇಕಾದ್ರೆ, ಹೋಗೋ ಗ್ರ್ಯಾನಿ ಅಂತಾಳೆ. ಯಾರೋ ಅವಾಗ್ಲಿಂದ ಮಾಡ್ತಾ ಇದ್ದಾರಮ್ಮ ನೋಡು ಒಂದ್ಸಲ ಅಂತ ಮೊಬೈಲ್ ತೋರಿಸಿದ ತಕ್ಷಣ ಅದೊಂದು ಪ್ರೈವೇಟ್ ನಂಬರ್ ಬಂದಿರುತ್ತೆ. ಅದನ್ನು ನೋಡಿ ಸಡನ್ನಾಗಿ ಶಾಕಾಗಿ ಹಾಗೆ ಕೂತ್ಕೊಬಿಡ್ತಾಳೆ. ಏನಾಯಿತು ಮೊಬೈಲ್ ನೋಡಿದ ತಕ್ಷಣ ಈ ಥರ ಮಾತಾಡ್ತಿದ್ಯಲ್ಲ, ಏನಾಯಿತು ಗೋಲ್ಡಿನ್ ಬೇಕಾದರೆ ಇದು ಪ್ರೈವೇಟ್ ನಂಬರ್ ಗ್ರಾನಿ, ಗೊತ್ತಾಗ್ತಿಲ್ಲ ಯಾರು ಮಾಡಿದ್ದಾರೆ ಅಂತ ಅಂದಾಗ, ಸರಿ ಆಯಿತು ಅದನ್ನು ರಿಸೀವ್ ಮಾಡಿ ಮಾತಾಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಫೋನ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತ ಅಂದಾಗ, ಏನು ಜ್ಯೋತಿಕಾ ನಾನು ಹೇಳಿದ್ದು ನಿನಗೆ ಅರ್ಥ ಆಗಲಿಲ್ವಾ, ಏನಕ್ಕೆ ಫೋನ್ ಇಷ್ಟು ಲೇಟಾಗಿ ರಿಸೀವ್ ಮಾಡ್ತಾ ಇದೆಯಲ್ಲ, ಯಾಕೆ ನಿನಗೇನು ನಾನು ಯಾರು ಅಂತ ಗೊತ್ತಾಗಲಿಲ್ವಾ ಅಂತ ಅಂದಾಗ ತುಂಬ ಟೆನ್ಷನ್ ಮಾಡಿಕೊಂಡು ಯಾರೋ ನೀನು, ನಿನಗೇನು ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಯಾರು ಅಂತ ಕೇಳಿದ್ದು ಅದು ರಾಂಗ್ ಕ್ವಶನ್ನು, ಏನು ಬೇಕು ಅಂತ ಕೇಳ್ದಲ್ಲ ಅದು ರೈಟ್ ಕ್ವಶನ್ ಅಂತ ಹೇಳ್ತಾ ಇರ್ತಾನೆ. ಮತ್ತು ಫೋನಲ್ಲಿ ಮಾತಾಡ್ತಿರೋ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದೇ ನನಗೆ ಏನು ಬೇಕು ಅಂತ ಅದನ್ನು ಕೇಳ್ತೀನಿ, ಜಸ್ಟ್ ನನಗೆ 10 ಲ್ಯಾಕ್ ಕೊಡು ಅಂತ ಕೇಳ್ತಿರ್ಬೇಕಾದ್ರೆ ತುಂಬ ಟೆನ್ಷನ್ ಮಾಡ್ಕೊಂಡು ಜ್ಯೋತಿಕ ಹೇಳ್ತಾ ಇರ್ತಾಳೆ, ಏನು 10 ಲ್ಯಾಕ್ ಕೊಡಬೇಕಂದಾಗ, ಹೌದು ಸದ್ಯಕ್ಕೆ 10 ಲ್ಯಾಕ್ ಸಾಕು, ಬೇಕಾದರೆ ಮತ್ತೆ ಕೇಳ್ತೀನಿ, ಸದ್ಯಕ್ಕೆ ಅಷ್ಟು ಕೊಡು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ, ನನಗೆ ಅಮೌಂಟ್ನ ಎಲ್ಲಿ ತಂದು ಕೊಡಬೇಕು, ಯಾವಾಗ ಕೊಡಬೇಕು ಅಂತ ಮತ್ತೆ ನಿನಗೆ ಫೋನ್ ಮಾಡಿ ಹೇಳ್ತೀನಿ, ಅಲ್ಲಿವರೆಗೂ ಅಮೌಂಟ್ನ ಅಡ್ಜಸ್ಟ್ ಮಾಡೋದ್ ಕಡೆ ಕಾನ್ಸಂಟ್ರೇಟ್ ಮಾಡು, ಬೈ ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡಿದಾಗ ತುಂಬ ಟೆನ್ಷನ್ ಮಾಡಿಕೊಂಡು ಗೋಲ್ಡಿ ನಡುಗ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಶಾರದಾ ಕಾಫಿ ತಗೊಳ್ಳಿ ಜ್ಯೋತಿಕ ಅವರೇ ಅಂತ ಬಂದು ತಂದ್ಕೊಡೋಕ್ಕೆ ಅಂತ ಬಂದಾಗ ಅವಳ ಮುಖ ನೋಡಿಬಿಟ್ಟು ಹೇಳ್ತಾ ಇರ್ತಾಳೆ, ಯಾಕೆ ಜ್ಯೋತಿಕ ಅವರೇ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೌದು ಹೌದು ನೀನು ಹೋಗ್ಬಿಟ್ರೆ ಅವಳಿಗೆ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ, ಇಲ್ಲಿಂದ ನೀನು ಹೋಗ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ಆಗಲ್ಲ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಆಗುವಲ್ಲ ಈಗೂ ಆಗಲ್ಲ, ನಿನಗೆ ಯಾಕೆ ಅವಳು ಹೆಂಗಾರೆ ಇರಲಿ, ನಿನಗೆ ಯಾಕೆ ಟೆನ್ಷನು, ಕೊಡು ಕಾಫಿನ ಹೋಗು ಅಂತ ಬೈದು ಶಾರದನ ಕಳಿಸ್ತಾ ಇರ್ತಾಳೆ. ಈ ಕಡೆ ಶಾರದನ ಕಳಿಸ್ಬಿಟ್ಟು ಪಾರಿಜಾತ ಹೇಳ್ತಾ ಇರ್ತಾಳೆ, ಟೆನ್ಷನ್ ಮಾಡ್ಕೋಬೇಡ ಗೋಲ್ಡಿ, ಫಸ್ಟ್ ಕಾಫಿ ಕುಡಿ ಅಂತ ಕಾಫಿ ಕೊಟ್ಟು ಕುಡಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಹಾಗೆ ಯೋಚನೆ ಮಾಡಿಕೊಂಡು ಶಾರದವರು ಡೈರಿ ಓದಿದ್ರೋ ಇಲ್ವೋ ಅಂತ ಯೋಚನೆ ಮಾಡಿಕೊಂಡು ಹೊರಗಡೆ ಗಾರ್ಡನ್ ಹತ್ರ ಬರ್ತಾ ಇರಬೇಕಾದ್ರೆ ಇಲ್ಲಿ ದೀಪ ಪುಟ್ಟ ಬೇಜಾರು ಮಾಡಿಕೊಂಡು ಗಾರ್ಡನ್ ಹತ್ರ ಕೂತಿರ್ತಾಳೆ. ಅವಾಗ ಏನಾಯಿತು ಪುಟ್ಟ, ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಬೇಕಾದ್ರೆ, ಏನು ಮಾತಾಡಬೇಡಿ, ನಾನು ನಿಮ್ಮ ಜೊತೆ ಮಾತಾಡಲ್ಲ ಸಿದ್ದು ಫ್ರೆಂಡ್ ಟೂ ಅಂತ ಹೇಳ್ತಿರ್ಬೇಕಾದ್ರೆ, ಏನಾಯಿತು ಪುಟ್ಟ, ನಾನೇನಂತ ಕೆಲಸ ಮಾಡಿದೆ ಅನ್ಬೇಕಾದ್ರೆ, ಅಲ್ಲ ಸಿದ್ದು ಫ್ರೆಂಡ್ ನಾನು ಟ್ರಿಪ್ ಹೋಗೋಕ್ಕೆ ಅಮ್ಮನ ಹತ್ರ ಹೇಳಿ ಒಪ್ಪಿಸ್ತೀನಿ ಅಂತ ಹೇಳಿದ್ರಿ ತಾನೇ, ಮತ್ತು ನೀವು ಯಾಕೆ ಇವಾಗ ಏನು ಒಪ್ಸೇ ಇಲ್ವಲ್ಲ, ಏನು ಮಾತಾಡಿಲ್ವಲ್ಲ, ಅದಕ್ಕೆ ನಿಮ್ಮ ಜೊತೆ ಮಾತಾಡಲ್ಲ ಟೂ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಮಾತಾಡ್ಸೋಕ್ಕೆ ಅಂತ ಹೋಗ್ಬೇಕಾದ್ರೆ ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ ಟೂ ಟೂ ನಿಮ್ಮ ಜೊತೆ ಮಾತಾಡಲ್ಲ ಫ್ರೆಂಡ್ ಅಂತ ಹೋಗ್ತಿರ್ಬೇಕಾದ್ರೆ, ಸಾರಿ ಪುಟ್ಟ, ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇದ್ದೆ, ನಾನು ಮತ್ತೆ ಅಮ್ಮನ ಜೊತೆ ಮಾತಾಡ್ತೀನಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಫ್ರೆಂಡ್ ನನಗೆ ಪಿಂಕಿ ಪ್ರಾಮಿಸ್ ಮಾಡು ಅಂತ ಕೇಳ್ತಾ ಇರ್ತಾಳೆ. ಅವಾಗ ಪಿಂಕಿ ಪ್ರಾಮಿಸ್ ಮಾಡಿದಾಗ ದೀಪ ಪುಟ್ಟನಿಗೆ ತುಂಬ ಖುಷಿಯಾಗಿ ಸಿದ್ದುಗೆ ಮುತ್ತು ಕೊಟ್ಬಿಡ್ತಾಳೆ.
ಅವನು ಸಹ ಪ್ರೀತಿಯಿಂದ ದೀಪ ಪುಟ್ಟಗೆ ಮುತ್ತು ಕೊಟ್ಟು ಎತ್ಕೊಂಡು ಕೇಳ್ತಾ ಇರ್ತಾನೆ, ಪುಟ್ಟ ಅಮ್ಮ ಏನಾದರೂ ಬುಕ್ಸ್ ಓದ್ತಾ ಇದ್ರ ಅನ್ಬೇಕಾದ್ರೆ ಯೋಚನೆ ಮಾಡಿ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಗೊತ್ತಿಲ್ವಲ್ಲ ಫ್ರೆಂಡ್ ಅಂತ ಅಂದಾಗ, ಹೋಗ್ಲಿ ಬಿಡು ಅಮ್ಮ ಖುಷಿಯಾಗಿದ್ರ ನಿನ್ನ ಜೊತೆ ಖುಷಿಯಾಗಿ ಮಾತಾಡಿದ್ರ ಅಂದಾಗ, ಯಾಕೆ ಫ್ರೆಂಡ್ ಈ ಥರ ಕೇಳ್ತಾ ಇದ್ದೀಯ, ಅಮ್ಮ ಯಾವಾಗಲೂ ಖುಷಿಯಾಗಿ ಮಾತಾಡ್ತಾರಲ್ಲ ಅನ್ಬೇಕಾದ್ರೆ ಏನಾದರೂ ನಿನ್ನ ಮೇಲೆ ರೇಗಾಡ್ತಿದ್ರ ಅಂತ ಅಂದಾಗ, ಇಲ್ಲಪ್ಪ ಅಮ್ಮ ಏನು ನನ್ನ ಮೇಲೆ ಯಾವಾಗಲೂ ಕೋಪ ಮಾಡ್ಕೊಳಲ್ಲ, ಚೆನ್ನಾಗಿದ್ರು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮತ್ತೆ ಸಿದ್ದು ಕೇಳ್ತಾ ಇರ್ತಾನೆ, ಅಮ್ಮ ಏನಾದರೂ ನಗಾಡ್ತಾ ಇದ್ರ ಅಂತ ಅಂದಾಗ, ಹೌದು ಅಂದಾಗ ಎಷ್ಟು ನಗಾಡ್ತಾ ಇದ್ರು ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲ ಸಿದ್ದು ಫ್ರೆಂಡ್ ನೀರನ್ನ ನಾವು ಲೀಟ್ರಿಂದ ಹೇಳ್ತೀವಿ, ಹಾಗೆ ದೂರನ ಮೀಟ್ರಿಂದ ಹೇಳ್ತೀವಿ, ಕಿಲೋಮೀಟ್ರಿಂದ, ಆದರೆ ನಗುನ ಯಾವ ರೀತಿ ನಾವು ಹೇಳ್ತೀವಿ ನನಗಂತೂ ಗೊತ್ತಿಲ್ಲ ಅಂದಾಗ, ಅಯ್ಯೋ ನಾನೊಬ್ಬ ದಡ್ಡ ಅಂತ ಅವನೇ ಹೇಳ್ಬಿಟ್ಟು ನಗಾಡ್ತಾ ಇರ್ತಾನೆ. ಅವಾಗ ಮತ್ತೆ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಹೋಗ್ಲಿ ಬಿಡು ಫ್ರೆಂಡ್ ಅಮ್ಮ ಒಂದು ಲೀಟ್ರಷ್ಟು ನಗಾಡ್ತಾ ಇದ್ರು ಅಂತ ಅಂದಾಗ ಈ ಕಡೆ ಸಿದ್ದುನು ನಗಾಡ್ತಾ ಇರ್ತಾನೆ. ಅಮ್ಮನ ಬಗ್ಗೆ ಯಾಕೆ ಕೇಳ್ತಾ ಇದ್ರಾ, ಏನಾದರೂ ನೀವಿಬ್ರು ಜಗಳ ಮಾಡ್ಕೊಂಡಿದ್ರಾ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲಪ್ಪ ಆ ಥರ ಏನು ನಾವಿಬ್ರು ಜಗಳ ಮಾಡ್ಕೊಂಡಿಲ್ಲ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಅಲ್ಲ ಫ್ರೆಂಡ್ ಕೋಪ ಮಾಡ್ಕೊಂಡಿರೋದು ನಾನು, ಆದರೆ ಅಮ್ಮನ ಬಗ್ಗೆ ವಿಚಾರಿಸ್ತಿದ್ರಲ್ಲ ಹೋಗು ಫ್ರೆಂಡ್ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಲ್ವಾ ಸಾರಿ ಸಾರಿ ನಿನ್ನನ್ನೇ ಮಾತಾಡಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ಮತ್ತು ಸಿದ್ದಿಗೆ ಹೇಳ್ತಾ ಇರ್ತಾನೆ, ನಿನ್ನ ಕೋಪನ ಯಾವ ರೀತಿ ನಾನು ತಣ್ಣಗೆ ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಅಂದ್ಬಿಟ್ಟು ದೀಪ ಪುಟ್ಟನ ಎತ್ಕೊಂಡು ಚಿಟ್ಟಮಳೆ ಆಡಿಸ್ತಿರ್ಬೇಕಾದ್ರೆ ದೀಪ ಪುಟ್ಟನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಅವಾಗ ಕರ್ಕೊಬಂದು ಮತ್ತೆ ಎತ್ಕೊಂಡು ಹೇಳ್ತಾ ಇರ್ತಾನೆ, ನೋಡು ಪುಟ್ಟ ನಿನ್ನ ಅಮ್ಮನ ಜೊತೆ ನಾನು ಮಾತಾಡ್ತೀನಿ, ನೀನು ಒಳಗಡೆ ಹೋಗಿ ಆಟಾಡ್ಕೊ ಅಂದಾಗ, ಸರಿ ಫ್ರೆಂಡ್ ಪಿಂಕಿ ಪ್ರಾಮಿಸ್ ಮಾಡಿದ್ಯಾ ಆಯಿತಾ, ನೀನೇನಾದರೂ ಮಾತಿಗೆ ತಪ್ಪಿದ್ರೆ ಮೈಯೆಲ್ಲ ಪಿಂಕಿ ಪಿಂಕಿ ಆಗಿಬಿಡುತ್ತೆ ನೋಡು ಅಂದಾಗ, ಬೇಡಪ್ಪ ನಾನು ಅಮ್ಮನ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಗುಡ್ ಬಾಯ್ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಹಾಗೆ ದೀಪ ಪುಟ್ಟ ಒಳಗೆ ಹೋದ ತಕ್ಷಣ ಈ ಕಡೆ ಶಾರದಾ ರಂಗೋಲಿ ಬಿಡೋಕ್ಕೆ ಅಂತ ರಂಗೋಲಿ ಮತ್ತು ಕಲರ್ಸ್ ತಂದು ಬರ್ತಾಳೆ. ಅವಾಗ ತನ್ನ ಪಾಡಿಗೆ ತಾನು ರಂಗೋಲಿ ಬಿಡಿಸ್ತಿರ್ಬೇಕಾದ್ರೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ಇವ್ರ ಮುಖದಲ್ಲಿ ಏನಾದರೂ ಎಕ್ಸ್ಪ್ರೆಷನ್ ಕಾಣುತ್ತಾ ನೋಡಬೇಕು ಅಂತ ಅಂದ್ಬಿಟ್ಟು ಶಾರದವ್ರೆ ಅಂತ ಕರೆದಾಗ ಏನು ಸರ್ ಅಂತ ಅಂದಾಗ, ಪೇಪರಲ್ಲಿ ನ್ಯೂಸ್ ಪೇಪರ್ ಕಾಣ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಸಾತ ಓದ್ತಾ ಇದ್ದರೆ ಅವ್ರು ಹೋದ್ಮೇಲೆ ತಂದ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಮತ್ತೆ ರಾತ್ರಿ ಓದಿದ್ರ ಅಂತ ಅನ್ನಕ್ಕೆ ಹೋಗ್ಬಿಟ್ಟು, ರಾತ್ರಿ ಮಳೆ ತುಂಬ ಜೋರಾಗಿ ಬಂದಿತ್ತು ಅಂತ ಅನಿಸುತ್ತೆ ಅಲ್ವಾ ಶಾರದವ್ರೆ ಅಂದಾಗ, ಹೌದು ಸರ್ ತುಂಬ ಜೋರಾಗಿ ಬಂದಿದೆ, ಅದಕ್ಕೆ ನೋಡಿ ಮಣ್ಣಿನ ಸ್ಮೆಲ್ಲು ಹಾಗೇ ಇದೆ, ಈ ಸ್ಮೆಲ್ ನೋಡಿದರೆ ನನಗೆ ನಮ್ಮ ಹಳ್ಳಿನೇ ನೆನಪಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಓದಿಲ್ಲ ಅಂತ ಅನ್ಸುತ್ತೆ ಡೈರಿನ ಅಂದ್ಬಿಟ್ಟು, ಶಾರದವ್ರೆ ದೀಪುಗೆ ರಾತ್ರಿ ಹೋಮ್ವರ್ಕ್ ಜಾಸ್ತಿ ಇತ್ತು ಅಲ್ವಾ ಅಂತ ಅಂದಾಗ, ಅದೆಲ್ಲ ಕಾಮನ್ ಬಿಡಿ ಇದ್ದೇ ಇರುತ್ತೆ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ದೇವ್ರೇ ಇವ್ರು ಓದಿದರೋ ಇಲ್ವೋ ಹೆಂಗಪ್ಪ ನಾನು ಕಂಡಿಡ್ಕೊಳ್ಳಿ, ಒಂದು ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಖಂಡಿತ ಇವರು
ಮತ್ತೆ ಸಿದ್ದು ಧೈರ್ಯ ಮಾಡಿ ಕೇಳ್ತಾ ಇರ್ತಾನೆ, ಶಾರದವರೇ ನೆನ್ನೆ ನಾನೊಂದು ಪುಸ್ತಕ ಕೊಟ್ಟಲ್ಲ ಅದು ಓದಿದ್ರ ಅಂದಾಗ, ಅಯ್ಯೋ ಕ್ಷಮಿಸಿ ನಿಮಗೆ ಬೇಕಿತ್ತೇನೋ ಅಲ್ವಾ, ನಾನು ಅದರಲ್ಲಿ ಬರೀ ಒಂದೆರಡು ಪುಟನ ಓದಿದೆ, ತುಂಬ ಚೆನ್ನಾಗಿತ್ತು, ಮತ್ತೆ ಓದ್ತಾ ಓದ್ತಾ ನಿದ್ದೆ ಬಂದುಬಿಡ್ತು ಹಾಗೆ ಮಲಗಿಬಿಟ್ಟೆ ಅಂತ ಅಂದಾಗ, ಅಯ್ಯೋ ಸಿದ್ದು ನಿಂದು ಎಂಥ ವನವಾಸನೋ ಈ ರೀತಿ ಆಯ್ತಲ್ಲೋ, ನೈಟೆಲ್ಲ ನಾನು ನಿದ್ದೆ ಮಾಡ್ದಲ್ಲೇ ಒದ್ದಾಡ್ತಿದ್ರೆ ಇವ್ರು ನೋಡಿದರೆ ಹಾಯಾಗಿ ನಿದ್ದೆ ಮಾಡಿದಾರಲ್ಲ ಅಂತ ತನ್ನ ಮನಸ್ಸಲ್ಲಿ ಒಬ್ಬೊಬ್ಬನೇ ಮಾತಾಡ್ಕೋತಾ ಇರ್ತಾನೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಿಮಗೇನಾದರೂ ಆ ಬುಕ್ ಬೇಕು ಅಂತಂದರೆ ನಾನು ಇವಾಗಲೇ ಹೋಗಿ ತಂದ್ಕೊಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಬೇಡ ಶಾರದವ್ರೆ ಅಲ್ಲಿ ಏನೇನಿದೆ ಆ ಪುಟದಲ್ಲಿ ಎಲ್ಲನೂ ಸಹ ನೀವು ಓದಿ ಆಮೇಲೆ ನನಗೆ ಬುಕ್ಸ್ ತಂದ್ಕೊಡಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ರಂಗೋಲಿ ಹಾಕ್ತಾ ಇರ್ತಾಳೆ. ಈ ಕಡೆ ಹೇಳ್ಬಿಟ್ಟು ಸಿದ್ದು ಒಳಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತ ಗೋಲ್ಡಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಜ್ಯೋತಿಕಾ 10 ಲಕ್ಷ ಕೇಳ್ತಾ ಇದ್ದಾನ, ನಮಗೇನು ಆನೆಕಲ್ಲು ಉದ್ರದಂಗೆ ದುಡ್ಡೇನಾದರೂ ಉದುರುತ್ತಾ?
ಅಲ್ಲ, ಅವನು ಅಷ್ಟೊಂಥರ ದುಡ್ಡು ಕೇಳ್ತಾ ಇದ್ದಾನಲ್ಲ, ನೀನು ಸರಿಯಾಗಿ ದಬ್ಬಾಯಿಸ್ಬೇಕಿತ್ತು ಜ್ಯೋತಿಕಾ ಅಂತ ಹೇಳ್ತಿರ್ಬೇಕಾದ್ರೆ, ಸುಮ್ಮನಿರು ಗ್ರ್ಯಾನಿ, ನೀನು ಹೇಳಿದ ರೀತಿ ನಾನೇನಾದರೂ ದಬ್ಬಾಯಿಸಿದ್ರೆ ಅವನು ಮನೆಗೆ ಬಂದು ಸತ್ಯನೇ ಹೇಳಿದರೆ ಏನು ಮಾಡೋದು ಅಂದಾಗ, ಹೌದು ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ ಗೋಲ್ಡಿ, ಇವನು ದೊಡ್ಡ ಆಸಾಮಿ, ಇವ್ನು ನೋಡಿದರೆ ಯಾಕೋ ಭಯ ಆಗ್ತಿದೆ, ಇವಾಗ ಲಕ್ಷ ಲಕ್ಷ ಕೇಳ್ತಾ ಇದ್ದಾನೆ ಅಂತ ಅಂದಾಗ, ಹೌದು ಇವರೆಲ್ಲ ದೊಡ್ಡ ಗ್ರೇಡ್ ಇರುತ್ತೆ, ಆಮೇಲೆ ಕೋಟಿ ಕೊಡಿ ಅಂತಂದರೆ ಏನು ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಹೆದರ್ಕೋತಾ ಇರ್ತಾಳೆ ಪಾರಿಜಾತ. ಮತ್ತು ಜ್ಯೋತಿಕಾ ಹೇಳ್ತಾ ಇರ್ತಾರೆ, ಆಮೇಲೆ ಕೋಟಿ ಕೋಟಿ ಕೇಳ್ತಾಳೆ, ಇವನ್ ಹೊಟ್ಟೆನ ತುಂಬ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಗ್ರಾನಿ ಅನ್ಬೇಕಾದ್ರೆ, ಹೌದು ಇವನು ದೊಡ್ಡ ಬಕಾಸುರ ಅನ್ಸುತ್ತೆ, ಹೇಗಪ್ಪ ಇವನನ್ನ ನಿಭಾಯಿಸೋದು, ಅಲ್ಲ ಗ್ರಾನಿ ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇದೆ, ಒಂದ್ರ ಮೇಲೆ ಒಂದು ನನಗೂ ಸಾಲು ಮಾಡಿ ಸಾಕಾಗಿದೆ ಅಂತ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೌದಲ್ವಾ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ, ನೋಡು ಗೋಲ್ಡಿ, ನೀನು 10 ಲಕ್ಷ ಅವನಿಗೆ ಕೊಟ್ಬಿಡು, ಬೀಸದೊಣ್ಣೆಯಿಂದ ನಾವು ತಪ್ಪಿಸ್ಕೋಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ಏನು ಹೇಳ್ತಾ ಇದೆ ಗ್ರಾನಿ ನೀನು, ಅದು 10 ಲಕ್ಷ ದುಡ್ಡು ಅಂತ ಅಂದಾಗ, ನೋಡು ಇಷ್ಟು ದಿನ ದುಡ್ಡಿಗೆ ಸಮಸ್ಯೆ ಇತ್ತು, ಆದರೆ ಇವಾಗ ನೀನೇ CEO tension ಹಾಕಿ ಮಾಡ್ಕೋತೀಯ, ಅವನಿಗೆ 10 ಲಕ್ಷ ಕೊಟ್ಬಿಡು ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ಇದು ಆಗಲ್ಲ ಆಗಲ್ಲ ಅಂತ ಅನ್ಬೇಕಾದ್ರೆ, ಅಯ್ಯೋ ಖಜಾನಲ್ಲಿರೋ ತಗೊಂಡೋಗಿ ದುಡ್ಡು ಕೊಡೋಕ್ಕೆ ಎಷ್ಟೊತ್ತಾಗಬೇಕು, ಅಧಿಕಾರ ತಗೊಳ್ಳೋದು ದೊಡ್ಡ ವಿಷಯ ಇಲ್ಲ, ಅದನ್ನು ಯಾವ ರೀತಿ ನಾವು ಚಲಾಯಿಸ್ತೀವಿ ಅನ್ನೋದು ದೊಡ್ಡ ವಿಷಯ, ಮೊದಲು ಅವನಿಗೆ 10 ಲಕ್ಷ ಕೊಟ್ಬಿಡು, ಆಮೇಲೆ ಅವನು ಯಾರು, ಎಲ್ಲಿಂದ ಬಂದ, ಏನು ವಿಷಯ ಎಲ್ಲನೂ ನಾನು ಕಲೆಕ್ಟ್ ಮಾಡ್ಕೋತೀನಿ, ಫಸ್ಟ್ ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ತಲೆ ತಲೆ ಕೆಚ್ಕೋತಾ ಇರ್ತಾಳೆ. ಮತ್ತು ತುಂಬ ಟೆನ್ಷನ್ ಮಾಡ್ಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇವರೆಲ್ಲ ಎಲ್ಲಿ ನನಗೆ ಅಂಟಾಕೋತಾರೋ ಅಂತ ಬೈಕಂಡು ಹಾಗೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಕಲರಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಶಾರದಾ ಬಟ್ಟೆನ ತಗೊಂಡು ಬರ್ತಾ ಇರ್ತಾಳೆ. ಏನು ದೀಪು ಪುಟ್ಟ ಇಷ್ಟವರೆಗೂ ಕಲರು ಮತ್ತು ಎಲ್ಲ ಪುಸ್ತಕನ ಬಿಡೋದೇ ಕಾಣ್ತಿಲ್ಲ, ಆ ರೀತಿ ವರ್ಕ್ ಮಾಡ್ತಾ ಇದೆಯಾ ಅಂತ ಅನ್ಬೇಕಾದ್ರೆ, ಹೌದಮ್ಮ ಏನೋ ಒಂದು ಚಿತ್ರ ಬಿಡಿಸ್ಬೇಕಿತ್ತು ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಇವಾಗ ಮುಗೀತು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನಿನಗೆ ಯಾವ ಕಲರ್ ಇಷ್ಟ ಅಮ್ಮ, ನನಗಂತೂ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ ಅಂತ ಅಂದಾಗ, ನನಗೆ ಎಲ್ಲ ಕಲರು ಇಷ್ಟ, ಎಲ್ಲ ಬಣ್ಣಗಳು ನನಗೆ ತುಂಬ ಇಷ್ಟ ಅಂತ ಶಾರದಾ ಹೇಳ್ತಾ ಇರ್ಬೇಕಾದ್ರೆ, ನಿನಗೆ ಯಾಕಮ್ಮ ಎಲ್ಲ ಬಣ್ಣಗಳು ಇಷ್ಟ ಅಂತ ಹೇಳ್ತೀಯ, ನನಗೆ ಮಾತ್ರ ಪಿಂಕ್ ಇಷ್ಟ ಅಂತ ಅಂದಾಗ, ಎಲ್ಲ ಬಣ್ಣಗಳಲ್ಲೂ ಒಂದೊಂದೇ ಆದ ಅದರದ್ದೇ ಆದ ವೈವಿಧ್ಯತೆ ಇರುತ್ತೆ, ಎಲ್ಲ ಬಣ್ಣಗಳು ಒಂದೊಂದು ಥರ ಡಿಫ್ರೆಂಟಾಗಿ ಇರ್ತಾವಲ್ಲ, ಅದಕ್ಕೆ ನನಗಿಷ್ಟ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನೀನು ಪಿಂಕ್ ಸ್ಯಾರಿ ಯಾಕಮ್ಮ ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶಾರದಾ ಹೇಳ್ತಾ ಇರ್ತಾಳೆ, ನಿನಗೆ ಪಿಂಕ್ ಇಷ್ಟ ಅಂತ ನನಗೂ ಹೇಳ್ತಾ ಇದ್ದೀಯ ಅಲ್ವಾ ಅಂದಾಗ, ಹೌದು ಅಮ್ಮ ಅಂದಾಗ, ನಾವು ಇಷ್ಟಪಟ್ಟವರು ಯಾವ್ದು ಹಾಕೊಂಡ್ರು ಚೆನ್ನಾಗಿರುತ್ತೆ ಪುಟ್ಟ, ಇವಾಗ ಬುಕ್ಸ್ ಎಲ್ಲ ಜೋಡಿಸು ಆಯಿತಾ, ಆಟ ಆಡ್ಕೊಳಕ್ಕೆ ಹೋಗಿವಂತೆ ಅಂದಾಗ ಸರಿ ಅಮ್ಮ ಅಂತ ಬುಕ್ಸ್ ಎಲ್ಲ ಜೋಡಿಸ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ಬುಕ್ಸ್ ಎಲ್ಲ ಜೋಡಿಸ್ತಾ ಇರಬೇಕಾದ್ರೆ ಸಿದ್ದು ಡೈರಿಲಿ ಒಂದು ಲವ್ ಲೆಟರ್ ಇದ್ದಿದ್ದು ಕೆಳಗಡೆ ಬಿದ್ದುಬಿಡುತ್ತೆ. ಆದರೆ ಶಾರದಾ ಅದನ್ನು ನೋಡೋದೇ ಇಲ್ಲ. ಆವಾಗ ದೀಪು ಪುಟ್ಟ ಅದನ್ನು ಎತ್ಕೊಂಡು ಮತ್ತೆ ಡೈರಿ ಒಳಗೆ ಇಟ್ಟು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಫೋನು ರಿಂಗ್ ಆಗ್ತಿರ್ಬೇಕಾದ್ರೆ, ಅಮ್ಮ ನೀನು ಕೆಲ್ಸಕ್ಕೆ ಹೋಗ್ತೀಯಲ್ಲ, ಆ ಸರ್ ಕಾಲ್ ಮಾಡಿದ್ದಾರೆ ಮಾತಾಡು ಅಂತ ಫೋನ್ ಕೊಟ್ಟಾಗ ಶಾರದಾ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದುನ ಡೈರಿ ನೋಡಿ ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ಡೈರಿ ಇಲ್ಲೇ ಇದೆಯಲ್ಲ, ಅಮ್ಮನಿಗೆ ಓದೋಕೆ ಕೊಟ್ಟಿದ್ರಲ್ವ, ಅದರಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನೆಲ್ಲ ಬರೆದಿದ್ದಾರೆ, ಅದನ್ನು ನಾನು ಸಹ ಓದಿ ಸ್ಕೂಲಲ್ಲಿ ಸಾಂಗ್ ಎಲ್ಲ ಹೇಳ್ಬೋದಲ್ವ, ಓದ್ತೀನಿ ಅಂತ ಅದನ್ನು ಓದ್ತಾ ಇರ್ತಾಳೆ. ಈ ಕಡೆ ಶಾರದಾ ಮಾತ್ರ ಆ ಓನರ್ ಜೊತೆ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ಇದರಲ್ಲಿ ಹಾಡುಗಳು ತುಂಬ ಚೆನ್ನಾಗಿದೆ, ನಾನು ಹೊರಗಡೆ ಹೋಗಿ ಓದ್ಕೋತೀನಿ ಅಂತ ಅಂದಾಗ ಸರಿ ಆಯಿತು ಅಂತ ಓದು ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದುನ ಡೈರಿ ತಗೊಂಡು ಸೋಫಾ ಮೇಲೆ ಹೊರಗಡೆ ಬಂದು ಕೂತ್ಕೊಂಡು ಓದ್ತಾ ಇರ್ತಾಳೆ. ಆ ಕವನನ ಓದ್ತಾ ಇರಬೇಕಾದ್ರೆ ಸಿದ್ದು ಕೇಳ್ಕೊಂಡು ತುಂಬ ನಗಾಡ್ತಾ ಇರ್ತಾನೆ. ಹಾಗೆ ಎಂಜಾಯ್ ಮಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ಜ್ಯೋತಿಕನು ಸಹ ಬಂದ್ಬಿಡ್ತಾಳೆ. ಏನಿದು ಸಿದ್ದು ಡೈರಿನ ಓದ್ತಾ ಇದ್ದಾಳಲ್ಲ ಅಂತ ನೋಡ್ತಿರ್ಬೇಕಾದ್ರೆ ದೀಪಪುಟ್ಟ ಎದ್ದ ತಕ್ಷಣ ಅಲ್ಲಿರೋ ಲವ್ ಲೆಟ್ರ್ ಕೆಳಗಡೆ ಬಿದ್ದುಬಿಡುತ್ತೆ. ಅದೇನಿರ್ಬೋದು ಅಂತ ಈ ಕಡೆ ಜ್ಯೋತಿಕ ತಗೊಳಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅದನ್ನು ಸಿದ್ದು ನೋಡಿ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಇನ್ನೇನು ಜ್ಯೋತಿಕ ತಗೋಬೇಕು ಅಷ್ಟೊತ್ತಿಗೆ ಈ ಕಡೆ ದಶರಥ ಬಂದು ಕೇಳ್ತಾ ಇರ್ತಾನೆ, ನೋಡಮ್ಮ ಜ್ಯೋತಿಕ, ನಂದು ಇಂಪಾರ್ಟೆಂಟ್ ಒಂದು ಫೈಲ್ ಕಾಣಿಸ್ತಾ ಇಲ್ಲ, ನಿನ್ನ ಕಬೋರ್ಡಲ್ಲಿರ್ಬೋದು, ಅದನ್ನು ತಗೋಬೋಗು ಅಂತ ಕಳಿಸ್ಬಿಡ್ತಾನೆ. ಅಷ್ಟೊತ್ತಿಗೆ ದೀಪಪುಟ್ಟನ ನೋಡಿ ದಶರಥ ಕೇಳ್ತಾ ಇರ್ತಾನೆ, ಏನು ಮಾಡ್ತಿದ್ದೆ ದೀಪಪುಟ್ಟ, ಓದ್ಕೋತಾ ಇದೆಯಾ, ಓದ್ಕೊ ಅಂತ ಹೇಳಿ ತನ್ನ ಪಾಡಿಗೆ ತಾನು ಓದ್ತಾ ಇರಬೇಕಾದ್ರೆ ಅಲ್ಲಿಗೆ ಸಿದ್ದು ಬಂದು ಆ ಲೆಟರ್ನ ತೆಗ್ದ್ಬಿಟ್ಟು, ಏನು ಪುಟ್ಟ ನೀನು ಕವನ ಓದೋಕ್ಕೋಗಿ ಲೆಟರೆಲ್ಲ ಬೀಳ್ಸಿದ್ಯಾ ಅಂತ ಅಂದ್ಬಿಟ್ಟು ಅದರೊಳಗೆಲ್ಲ ನೀಟಾಗಿ ಇಟ್ಕೋತಾ ಇರ್ತಾನೆ. ಇಟ್ಟು ಕೊಡ್ತಾ ಇರಬೇಕಾದ್ರೆ ಶಾರದಾ ಬಂದು ಹೇಳ್ತಾ ಇರ್ತಾಳೆ, ಏನು ದೀಪಪುಟ್ಟ ಇಲ್ಲಿ ಬಂದು ಓದ್ತಾ ಇದೆಯಾ, ಬಾ ಕೆಲಸ ಇದೆ ನಿನಗೆ, ರೂಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಬುಕ್ಸ್ ಎಲ್ಲನೂ ಸಹ ಜೋಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಸಿದ್ದು ಮತ್ತೆ ಡೈರಿನ ಕೊಡ್ತಾ ಇರ್ತಾನೆ. ಶಾರದನ ಕೈಲಿ ಕೊಟ್ಬಿಟ್ಟು ಹೇಳ್ತಾ ಇರ್ತಾನೆ, ಒಂದು ಪೇಜನ್ನು ಸಹ ಮಿಸ್ ಮಾಡಬೇಡಿ ಪ್ಲೀಸ್ ಓದಿ ಅಂತ ಅಂದಾಗ ಸರಿ ಆಯಿತು ಅಂತ ಇಸ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ಪಪ್ಪ ಹೇಳಿದ್ರಲ್ಲ, ಡ್ಯಾಡ್ ಹೇಳಿದ್ರಲ್ಲ ಫೈಲ್ ಇದೇ ಇರ್ಬೋದು ಅಂತ ಅವ್ರ ಡ್ಯಾಡ್ನ ಬೀರ್ ತೆಗೆದು ನೋಡ್ತಿರ್ಬೇಕಾದ್ರೆ ಅಲ್ಲಿ ಫೈಲ್ ತೊಗೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಚೆಕ್ ಇಟ್ಟಿರೋದನ್ನು ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ಅವತ್ತೊಂದಿನ ಸಿದ್ದಿಗೆ ಹೇಳ್ಬಿಟ್ಟು ಚೆಕ್ಕಿಗೆ ನಾನು ಸೈನ್ ಮಾಡಿಟ್ಟಿದ್ದೀನಿ, ನಾನು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಯಾರಿಗಾದ್ರೂ ಹಣದ ಅವಶ್ಯಕತೆ ಇದ್ದರೆ ಕಂಪ್ನಿಯವ್ರಿಗೆ ಕೊಟ್ಬಿಡು, ನನ್ನಿಂದ ತೊಂದರೆ ಆಗೋದು ಬೇಡ, ಅದಕ್ಕೋಸ್ಕರ 3-4 ಚೆಕ್ಕಿಗೆ ಸೈನ್ ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ದನ್ನು ಈ ಕಡೆ ಜ್ಯೋತಿಕ ನೆನಪಿಸ್ಕೊಂಡು ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಹೇಗಿದ್ರೂ ಸಹ ಸ್ಟ್ರೇಂಜರ್ಗೆ ನಾನು 10 ಲಕ್ಷ ದುಡ್ಡು ಕೊಡಬೇಕು, thanks god dad ಇಲ್ಲಿಟ್ಟಿರೋದು ಒಳ್ಳೆ ಕೆಲಸ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಮನೆಯವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಕಿತ್ತೂರು ರಾಣಿ ಚೆನ್ನಮ್ಮನ ಡ್ರೆಸ್ ಹಾಕ್ಕೊಂಡು ಬರ್ತಾ ಇರ್ತಾಳೆ. ಸ್ಟೆಪ್ ಇಳಿದು ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಯಾರಿಲ್ಲಿ ಸದ್ದು ಅಂತ ಜೋರಾಗಿ ಹೇಳಿದ ತಕ್ಷಣ ಎಲ್ಲರೂ ಅವಳನ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ದಶರಥ ಹೇಳ್ತಾ ಇರ್ತಾನೆ, ಮಹಾರಾಣಿಯವರು ಬರಬೇಕು ಬರಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ ಮೆಟ್ಲಿಂದ ಇಳಿದು ದೀಪು ಪುಟ್ಟ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತನು ಬಂದು ಏನಿದು ಅಂತ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅವಾಗ ತಾತ ಹೇಳ್ತಾ ಇರ್ತಾರೆ, ನಮಸ್ಕಾರ ಮಹಾರಾಣಿಯವರೇ, ನಿಮಗೆ ನಮಸ್ಕಾರ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಈ ಕಡೆ ದೀಪು ಪುಟ್ಟ ಡ್ರಾಮನ ಮಾಡ್ತಾ ಇರ್ತಾಳೆ. ನಾನು ಯಾರು ಹೇಳು, ಗೇರು ಸೊಪ್ಪೆ ರಾಣಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ನಾನು ಕಾಡು ಸೊಪ್ಪೆ ರಾಣಿ, ನನ್ನ ಮುಂದೆ ಯಾವ ಬ್ರಿಟಿಷರ ಹಾರಾಟವೂ ಸಹ ನಡೆಯೋದಿಲ್ಲ ಅಂತ ಡ್ರಾಮಾ ಮಾಡ್ತಾ ಇರಬೇಕಾದ್ರೆ ಹಾಗೆ ಆಕ್ಟಿಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಅವಳನ್ನ ನೋಡಿ ತುಂಬ ನಗಾಡ್ತಾ ಇರ್ತಾರೆ. ಹಾಗೆ ಬಿಜಾಪುರದ ಕತ್ತಿಗೂ ಸಹ ನಾನು ಎದುರಲ್ಲ ಈ ಚೆನ್ನ ಭೈರಾದೇವಿ ಅಂತ ಕತ್ತಿ ಹಿಡ್ಕೊಂಡು ಹೇಳ್ತಿರ್ಬೇಕಾದ್ರೆ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇರ್ತಾಳೆ ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಈ ಮಹಾರಾಣಿಯನ್ನು ಸೋಲಿಸಲು ಶತ್ರುಗಳ ಜೊತೆ ನಮ್ಮವರೇ ಸೇರಿಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಪಾರಿಜಾತ ಮಾತ್ರ ಗುರಾಯಿಸ್ಕೊಂಡು ದೀಪಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.